ದೈವ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳನ್ನು ಮನದಲ್ಲಿ ನೆನೆಸುತ್ತಾ, ನಮ್ಮ ಮನೆ ದೇವರು ಶ್ರೀ ಮಲೆ ಮಹದೇಶ್ವರನ್ನ ಮನದಲ್ಲಿ ಸ್ಮರಿಸುತ್ತಾ, ಈ ದಿನ ನಮ್ಮ ಸ್ವಗ್ರಾಮ ತಾಳಸಾಸನ ಗ್ರಾಮದಲ್ಲಿ ಮತಯಾಚನೆಯನ್ನು ಮಾಡಲು ನಮ್ಮ ಇಡೀ ತಂಡ ಬಂದಿದೆ. ಜೊತೆಗೆ ಇಡೀ ನಮ್ಮ ಊರಿನ ಒಗ್ಗ ನೂರಕ್ಕೆ ತೊಂಬತ್ತೈದು ಭಾಗ, ನೂರಕ್ಕೆ ನೂರು ನಮ್ಮ ಊರಿನ ಗ್ರಾಮಸ್ಥರು, ಮತದಾರರು, ಮಹಿಳೆಯರು, ಯುವಕರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಮತಯಾಚನೆ ಮಾಡ್ತಾ ಇದ್ದೀವಿ. ದಯಮಾಡಿ ಮಂಡ್ಯ ಜಿಲ್ಲಾ ವೀರಶೈವ ಎಲ್ಲ ಮತದಾರ ಬಾಂಧವರು ಇಡೀ ನಮ್ಮ ತಂಡಕ್ಕೆ ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಮತವನ್ನು ಮಾಡುವುದರ ಮೂಲಕ ನಮ್ಮ ತಂಡಕ್ಕೆ ನಮ್ಮ ಗೆಲುವಿಗೆ ಆಶೀರ್ವದಿಸಬೇಕು ಅಂತ ಈ ಮೂಲಕ ಎಲ್ಲರ ಹತ್ರ ಬೇಡ್ ಬೇಡ್ಕೊತಾ ಇದ್ದೀನಿ. ಜೊತೆಗೆ ಈ ನಮ್ಮ ಒಂದು ತಂಡ ಏನಿದೆ, ನಮ್ಮ ಈಗ ಮಂಡ್ಯ ಜಿಲ್ಲೆಯಲ್ಲಿ ಏನು ನಾವು ಅಲ್ಪಸಂಖ್ಯಾತರ ರೀತಿಯಲ್ಲಿ ನಾವು ಇದ್ದೀವಿ, ಕಡಿಮೆ ಸ ಜನಸಂಖ್ಯೆ ಇರೋದ್ರಿಂದ ನಮ್ಮ ಒಂದು ಸಂಘಟನೆಯನ್ನು ಬಲಪಡಿಸ್ಬೇಕು. ಎಲ್ಲರನ್ನೂ ಒಗ್ಗೂಡಿಸಿ ನಾವು ನಮ್ಮ ಸಮಾಜ ತುಳಿತಕ್ಕೊಳಗಾಗಿರೋರು ಮತ್ತು ಶೈಕ್ಷಣಿಕವಾಗಿ ರಾಜಕೀಯವಾಗಿ ಹಿಂದುಳಿದಿರುವಂಥವ್ರನ್ನ ಎಲ್ಲರನ್ನೂ ಮುಂದೆ ಮುನ್ನೆಲೆಗೆ ಬರುವಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಎಲ್ಲ ನಮ್ಮ ತಂಡ ಕಂಕಣಬದ್ಧವಾಗಿ ಕ ಪಣ ತೊಟ್ಟು ನಾವು ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲರೂ ಅನ್ಯತಾ ಭಾವಿಸದೆ ಯಾವುದೇ ಒಂದು ಅಪಪ್ರಚಾರಗಳಿಗೆ ಕಿವಿ ಕೊಡದೆ ನಮ್ಮ ತಂಡಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಮಳವಳ್ಳಿ ತಾಲೂಕು, ಕೆ ಆರ್ ಪೇಟೆ ತಾಲೂಕು, ನಮ್ಮ ಪ ನಮ್ಮ ಸ್ವಂತ ತಾಲೂಕು ಪಾಂಡವಪುರ ತಾಲೂಕು, ಮತ್ತು ಮಂಡ್ಯ ತಾಲೂಕು, ಮದ್ದೂರು ತಾಲೂಕು, ನಾಗಮಂಗಲ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು, ಕೆ ಸ್ವಾಮೀಜಿಗಳು ಮತ್ತು ಹಿರಿಯರು ಎಲ್ಲರ ಆಶೀರ್ವಾದ ನಮಗಿದೆ. ಜೊತೆಗೆ ಈಗಾಗಲೇ ನಮಗೆ ನಾಗಮಂಗಲ ತಾಲೂಕು ಅಧ್ಯಕ್ಷರು, ನಾವು ಮದ್ದೂರು ತಾಲೂಕು ಅಧ್ಯಕ್ಷರು, ಮತ್ತು ನಮ್ಮ ಮಂಡ್ಯ ತಾಲೂಕು ಅಧ್ಯಕ್ಷರು, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷರು, ಮಳವಳ್ಳಿ ತಾಲೂಕು ಅಧ್ಯಕ್ಷರು ಎಲ್ಲರೂ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರೆಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಈ ಚುನಾವಣೆ ಮಂಡ್ಯದಲ್ಲೂ ಅವಿರೋಧ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸ್ವಾಮೀಜಿಗಳ, ತ್ರಿನೇತ್ರ ಸ್ವಾಮೀಜಿಗಳ ನೇತೃತ್ವ ಹಾಗೂ ನಮ್ಮ ಮುಖಂಡರಾದಂಥ ಅರವಿಂದ್ ಅವರ ನೇತೃತ್ವದಲ್ಲಿ ಒಂದು ಮಾತುಕತೆಯೂ ನಡೆದಿತ್ತು. ಅದಕ್ಕೆ ನಾವು ಭದ್ರಾಗಿ ಹೋಗಿ ಕೂತ್ ಮಾತುಕತೆಯನ್ನು ಮಾಡಿದ್ದು. ಆದರೆ ನಮ್ಮ ಇನ್ನೊಂದು ಟೀಮು ಮಾತಿಗೆ ನಡ್ಕೊಂಡು ಎರಡೂವರೆ ವರ್ಷ ಎರಡೂವರೆ ವರ್ಷ ಹಂಚಿಕೆ ಮಾಡಿದರು ನಮ್ಮ ಅರವಿಂದ್ ಸರು ಮತ್ತು ನಮ್ಮ ತ್ರಿನೇತ್ರ ಸ್ವಾಮಿಗಳು ಮತ್ತು ನಮ್ಮ ತಾಲೂಕು ಮುಖಂಡರಾದ ಮಲ್ಲೇಶ್ವರನವರ ನೇತೃತ್ವದಲ್ಲಿ ಒಂದು ಮಾತುಕತೆ ಸಭೆಯೂ ನಡೆದಿತ್ತು. ಆದರೆ ಅವರು ಮಾತು ಕೊಟ್ಟು ಮಂಡ್ಯಕ್ಕೆ ಬಂದು ನಾವು ವಾಪಸ್ ತಗೋತೀವಿ ನಾಮಿನೇಷನ್ ಅಂತೇಳಿ ವಾಪಸ್ ತಗೊಳ್ಳದೇ ಇರೋದ್ರಿಂದ ಅನಿವಾರ್ಯವಾಗಿ ಚುನಾವಣೆ ಎದುರಿಸಬೇಕಾಗಿ ಬಂತು.
ಚುನಾವಣೆ ಎದುರಿಸಬೇಕಾಯ್ತು.
ದಯಮಾಡಿ ನಮ್ಮ ವೀರಶೈವ ಮುಖಂಡರ ಎಲ್ಲ ಮುಖಂಡರಲ್ಲೂ ಮತದಾರರಲ್ಲೂ ಮನವಿ ಮಾಡ್ತೇನೆ, ದಯಮಾಡಿ ಇಡೀ ನಮ್ಮ ತಂಡಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ನಿಮ್ಮ ಸೇವೆ ಮಾಡಲು ನಮಗೆ ಎಲ್ರಿಗೂ ಪ್ರೋತ್ಸಾಹ ಆಶೀರ್ವಾದ ನೀಡಿ ನಮಗೆ ಗೆಲುವನ್ನು ತಂದು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ.
ಓಂ ಗುರುಬಸವಲಿಂಗಾಯ ನಮಃ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ಜಿಲ್ಲಾ ಮಟ್ಟದ್ದು ಮತ್ತು ಎರಡು ತಾಲೂಕು ಕೇರ್ಪೇಟೆ ಮತ್ತು ಪಾಂಡವಪುರ ತಾಲೂಕು ಚುನಾವಣೆ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ. ಈ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ನಮ್ಮ ತಂಡದಿಂದ ಜ ಆನಂದ್ರವರು ಸ್ಪರ್ಧೆ ಮಾಡಿರ್ತಾರೆ. ಅದೇ ರೀತಿ ಪಾಂಡವಪುರ ತಾಲೂಕು ಘಟಕದಿಂದ ನಾನು ಸ್ಪರ್ಧೆ ಮಾಡಿರ್ತೀನಿ. ಕೇರ್ಪೇಟೆ ತಾಲೂಕಿನಿಂದ ಧನಂಜಯ್ ಕುಮಾರ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಇನ್ನುಳಿದ ಐದು ತಾಲೂಕುಗಳು ಇನಾಮಿನೇಷನ್ ಆಗಿದೆ. ದಯಮಾಡಿ ಈಗಾಗಲೇ ಆನಂದಣ್ಣವರು ಮಾತಾಡಿರುವಂಗೆ ಹೆಚ್ಚಿಗೆ ಮಾತಾಡಲ್ಲ. ದಯಮಾಡಿ ನಿಮ್ಮ ಎಲ್ಲ ತಾಲೂಕು ಮುಖಂಡರುಗಳು ಮತ್ತು ಜಿಲ್ಲಾ ಮುಖಂಡರುಗಳು ನಮ್ಮ ತಂಡವನ್ನು ಆಶೀರ್ವದಿಸಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆ. ನಾನು ಪಾಂಡವಪುರ ತಾಲೂಕು ಚಿನಕುರಳಿ ಹೋಬಳಿ ಕಾಳೆಗೌಡನಕೊಪ್ಪಲು ಗ್ರಾಮದಲ್ಲಿ ಶ ಮರ್ಲಿಂಗಪ್ಪನವರ ಮಗ ಶಿವಕುಮಾರ್ ಆದ ನಾನು ತಾಲೂಕು ಘಟಕದ ಅಧ್ಯಕ್ಷನಾಗಿ ಸ್ಪರ್ಧೆ ಮಾಡಿದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗಾಗಲೇ ಮುಂದಿನ ವಾರ ಇಪ್ಪತ್ತೊಂದನೇ ತಾರೀಕು ವೀರಶೈವ ಮಹಾಸಭಾದ ಚುನಾವಣೆಗಳು ನಡೀತಾ ಇರೋದ್ರಿಂದ ನಾವು ನಾವು ಮದ್ದೂರು ತಾಲೂಕಿನಿಂದ ಯಾವುದೇ ಕಂಡೀಷನ್ ಇಲ್ಲದೇ ತಾಳಶಾಸನ ಆನಂದ್ ಅವರನ್ನ ನಾವು ಬೆಂಬಲಿಸ್ತಾ ಇದ್ದೀವಿ. ಹಾಗಾಗಿ ಮತ್ತು ಕೆ ಆರ್ ಪೇಟೆ ಮತ್ತು ಪಾಂಡವಪುರದಲ್ಲಿ ನಮ್ಮದೇ ಧನಂಜಯ್ ಮತ್ತು ಶಿವಕುಮಾರ್ ಅವರು ಕೂಡ ತಾಲೂಕು ಮಟ್ಟದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಮತ್ತು ನಮ್ಮೆಲ್ಲ ವೀರಶೈವ ಮುಖಂಡರ ಕಡೆಯಿಂದ ಭಗವಂತನ ಅನುಗ್ರಹ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ನಾವು ತಾಳಶಾಸನ ಆನಂದ್ ಅವರನ್ನು ಬೆಂಬಲಿಸುವ ಮುಖಾಂತರ ನಮ್ಮ ವೀರಶೈವ ಧರ್ಮದನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬಬೇಕು ಅಂತೇಳಿ ನಾನು ಮದ್ದೂರು ತಾಲೂಕು ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ವಿವ ಸಂಪೃಕ್ತೋ ವಾಗರ್ತಾಃ ಪ್ರತಿಪತ್ತೆಯೇ ಜಗತಂ ಪಿತರು ಒಂದೇ ಪಾರ್ವತಿ ಪರಮೇಶ್ವರರು. ಬಸವಾದಿ ಶರಣರನ್ನು ಹಾಗೆ ಎಲ್ಲರನ್ನೂ ಎಲ್ಲ ಸ್ವಾಮೀಜಿಗಳನ್ನು ಮನದಾಳದಲ್ಲಿ ಸ್ಮರಿಸುತ್ತಾ ಈಗಾಗಲೇ ನಡೀತಾ ಇರತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ ಮುಂದಿನ ತಾರೀಕು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ನಡೀತಾ ಇದೆ. ಆದ್ದರಿಂದ ನಮ್ಮ ಮಂಡ್ಯ ಜಿಲ್ಲೆಗೆ ಆನಂದೂರವರು ತಾಳಶಾಸನ ಆನಂದೂರು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದಾರೆ. ಹಾಗೆ ನಮ್ಮ ಮದ್ದೂರು ತಾಲೂಕಿಂದ ನಾನು ಬಿ ವಿ ಮಂಜುನಾಥ ಅಂತ ನಾನು ಸಹ ಸ್ಪರ್ಧೆ ಮಾಡಿದ್ದೀನಿ. ಹಾಗೆ ನಾವು ಬೇರೆ ಒಂದು ಚುನಾವಣೆ ಏನು ಹೇಗೆ ಮಾಡಿದ್ದೀರಾ ಅಂತಕ್ಕಂಥದ್ದನ್ನು ಗೊತ್ತಿದೆ ನಿಮಗೆ. ಆದರೆ ಆ ಒಂದು ತಂಡನೇ ಬೇರೆ, ಇದೇ ಬೇರೆ. ನಾವು ಏ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆಯಲ್ಲಿ ಬಹುಮತಗಳಿಂದ ನೀವು ಗೆಲ್ಲಿಸದೇ ಆದರೆ, ನಮಗೆ ಜಯವನ್ನು ಕೊಟ್ಟಿದ್ದೇ ಆದರೆ, ಹೆಚ್ಚು ಮತಗಳಿಂದ ನಮ್ಮನ್ನು ಜಯಗಳಿಸಿ ನಿಮ್ಮ ಸೇವೆಯನ್ನು ಮಾಡೋದಕ್ಕೆ ಕಟಿಬದ್ಧವಾಗಿ ನಿಂತ್ಕೊಳ್ತೀವಿ. ಮತ್ತು ಪ್ರತಿ ಒಂದು ಜಿಲ್ ತಾಲೂಕುಗಳಲ್ಲಿ, ಪ್ರತಿಯೊಂದು ಹೋಬಳಿಯಲ್ಲಿ ಬಸವ ಪುತ್ಥಳಿಯನ್ನು ಅಶ್ವರೂಢ ಬಸವಣ್ಣನವರನ್ನು ಪ್ರತಿಷ್ಠಾಪನೆ ಮಾಡಿ ನಮ್ಮ ಶಾಲಾ ಮಕ್ಕಳಲ್ಲಿ ಬಡತನದ ಪ್ರತಿಭಾನ್ವಂತ ವಿದ್ಯಾರ್ಥಿಗಳಿಗೆ ಸಮವಸ್ತ್ರದ ಹಾಗೆ ಪಾಠೋಪಕರಣಗಳ ವಿತರಣೆ ಮಾಡೋದ್ರ ಮುಖಾಂತರ ಅನೇಕ ಈ ಒಂದು ವೀರಶೈವ ಲಿಂಗಾಯತ ಸಮಾಜವನ್ನು ಒಕ್ಕೂಟವನ್ನು ಮಾಡುವ ಮುಖಾಂತರ ಸ್ವಾಮೀಜಿಗಳ ಎಲ್ಲನೂ ಒಂದು ಕಡೆ ಸೇರಿಸುವ ಮುಖಾಂತರ ಒಂದು ಬಹಳ ಶಕ್ತಿಯುತವಾಗಿ ಎಮ್ಮರವಾಗಿ ಮಂಡ್ಯ ಜಿಲ್ಲೆಯಲ್ಲಿ ನಾವು ನಿಂತ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲರೂ ಆದ್ದರಿಂದ ನಮ್ಮ ಈ ಆನಂದೂರವರ ತಂಡಕ್ಕೆ ಹೆಚ್ಚಿನ ಬಹುಮತವನ್ನು ಕೊಟ್ಟು ನಾವು ಜಯಗೊಳಿಸಬೇಕಾಗಿ ನಮ್ಮ ತಂಡವನ್ನು ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ಶಿವಂ ಭೂಯಾತ್.